Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Really Rachita, your lady super star. ಒಂದೇ ಹೆಸರಿಗೆ ಎರಡು ಸಿನಿಮಾ ಬರ್ತಿದೆ. ಅದು ಈ ಮತ್ತೆ ಅದು ಅಮ್ಮ ಬೇರೆ ಆಗಿ ನಿಂಗ ಒಂದು ಪಾತ್ರ. ರಿಯಲಿ ಗುಡ್. ಇವರ್ ನಿಜವಾಗ್ಲೂ lady super star. So all the best ನಮ್ಮ ಕಲ್ಟ್ ಕಲ್ಟ್ ಸಿನಿಮಾಗೆ. ಒಳ್ಳೇದಾಗಲಿ. ನಿಮ್ಮೆಲ್ಲರ ಪ್ರೋತ್ಸಾಹ, ಸಹಾನುಭೂತಿ, ಆ, ಎಲ್ಲ ರೀತಿ ಪ್ರೋತ್ಸಾಹ. ಪ್ರಶ್ನೆಗಳಿರಲಿ, ಪ್ರಶ್ನೆಗಳು ಮಾಡಿದ್ದೀರ ಸಂತೋಷ. ಪ್ರಶ್ನೆಗಳಿರಬೇಕು. ಅವೆಲ್ಲ ಪ್ರಶ್ನೆಗಳ ಜೊತೆನೇ ಅದು ಅದು ಹೊಸ ಹೊಸ ಪ್ರಶ್ನೆಗಳಾಗಲಿ. ಅದನ್ನು ಅದು ಪ್ರ- ಪ್ರಶ್ನೆಗಳೇ ಪ್ರಶ್ನೆಗಳಾಗಿ ಉತ್ತರಗಳು ನಿಮಗೆ ಆಗಲಿ ಅಂತ ನಾನು ಕೇಳ್ಕೊಳ್ತಾ, ನಿಮ್ಮೆಲ್ಲರ ಸಪೋರ್ಟು ಈ ಕಲ್ಟ್ ಸಿನಿಮಾಗಿರಲಿ. Thank you, thank you. ಶರಣು ಶರಣು ಶರಣೋ ಶರಣು. ನೋಡಿ, ಅವರು ಎಲ್ಲ ಇವನು ನಮ್ಮ ಜಯತ್ ಫ್ರೆಂಡ್ಸ್ ಎಲ್ಲ ಫುಲ್ಲು ಗೌರ್ಮೆಂಟ್ ಆಫೀಸರ್ ನಿಂತ್ಬಿಡೋದು, ಇನ್ಸಲ್ಟ್ ಮಾಡ್ಕೊಂಡು. ಅಯ್ಯೋ, ಅವರೆಲ್ಲ ಪ್ರಳಯಾಂತಕರು, ಅಯ್ಯಪ್ಪ ರಾಮ, ನಗ್ಸಿ ನಗ್ಸಿ ಇಟ್ಬಿಡ್ತಾರೆ ಅವರು. ಪಾಂ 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 ಅಂದ್ಕೊಂಡಿಲ್ಲ ಅಂದ್ಕೊಂಡು ರಾತ್ರಿ ಎಲ್ಲ ನಮಗೆ ಅಯ್ಯೋ ರಾಮನೆ, ಅವ್ರು ಇಲ್ಲಿ ಕಾಣ್ತಾನೆ ಇಲ್ಲ ಹಿಂದಕ್ಕೂ. ಅಯ್ಯೋ ಅಯ್ಯೋ, ನೋಡಿ ಎಲ್ಲ ಇನ್ಸಲ್ಟ್ ಮಾಡ್ಕೊಂಡ್ ಬಂದ್ಬಿಟ್ಟು ಅಲ್ಲಿ ನೋಡಿ ಕೈ ಎತ್ತಾರೆ ನೋಡಿ ಅವರು. ಜೈದ್ ಅವರೆಲ್ಲ ತುಂಬಾ ಒಳ್ಳೆ ಸ್ನೇಹಿತರು ರೀ, ನಿಜ ನಿಜಲು. ಅಪ್ಪ, ಆ ಅಮ್ಮ ಅಮ್ಮ ಶಾರದಮ್ಮ ಹೇಳಿ.
ಅಲ್ಲ, ನಿಮಗೆ you feel type ಕಾಸ್ಟಾ ನಿಮಗೆ ಫಾದರ್ ರೋಲ್ ಬರೋದು ಈ- ಇತ್ತೀಚೆಗೆ? I'm just
ಒಬ್ಬ ಫಾದರ್ ಒಳ್ಳೆ ಒಂದೇ ಥರ ಇರ್ತಾರ, ಬೇವರ್ಸಿ ಇರ್ತಾನೆ, ಲುಚ್ಚ ಇರ್ತಾನೆ, ಲಫಂಗ ಇರ್ತಾನೆ, ಒಳ್ಳೆಯವನು ಇರ್ತಾನೆ, ತುಂಬ ತುಂಬ ಒಳ್ಳೆಯವನು ಇರ್ತಾನೆ, ತುಂಬ ಇನ್ನೂ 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 ಒಳ್ಳೆ ಒಳ್ಳೆಯವನು ಇರ್ತಾನೆ. ಹಿಂಗೆ ಒ- ಈಗ ಹಂಗೆ ಇರ್ತಾರ ಹೇಳಿ ನೋಡೋಣ. ಒಂದೇ ಥರ ಇದ್ದಿದ್ರೆ ನನ್ನ ಅಪ್ಪ ಒಂದೇ, ನಾನು ಒಂದೇ ಥರ ಬಂದು ಹಿಂಗೇ ನಿಂತ್ಕೊಂಡು ಪೆಂಗನ್ ಥರ ಮಾಡ್ಬಿಟ್ಟು ಹೋಗ್ಬಿಡ್ತಿದ್ದೆ.
ಸರ್, ಎಲ್ಲಾ ಫಿಲಮಲ್ಲೂ ಅಪ್ಪ ಪಾತ್ರ ಮಾಡೋದು ಹೇಗೆ ಸರ್? ಬೇರೆ ಬೇರೆ ಎಮೋಷನ್ಸ್ ತರೋದು.
ಏನ್ ಮಾಡಲಿ, ನನ್ಗೆ ಅರವತ್ತು ಅರವತ್ತಾದ್ಮೇಲೆ ನಾನು ಅಪ್ಪನ ಕೊಡ್ದೆ ಇನ್ನೇನು ಇವ್ರ ಜೊತೆ ನಾನು ಡುಯೆಟ್ ಆಡ್ಲಿ ಅವ ಅಷ್ಟೇ, ಕಪಾಳ ಕೊಡ್ದಾಕ್ಬಿಡ್ತಾರೆ ನನ್ಗೆ ಹಿಡ್ಕೊಂಡು ಅಷ್ಟೇ. ಈಗ ಅಷ್ಟೇ ಇದು ನನ್ಗೆ. ಹೌದು, ನನ್ಗೆ ಅದನ್ನ ಎಂಜಾಯ್ ಮಾಡ್ತೀನಿ, ಬಟ್ ತುಂಬಾ ಹೇಳ್ತೀನಿ.
Sir, Rajinikanth at sixty also he was a hero sir. ನೀವು ಈಗ ಹೀರೋ ಆಗ್ಬೋದು.
ಏ, ಅವರು ಮೂರ್ ಮಕ್ಕಳು ಮೂರ್ ಮಕ್ಕಳು ತಂದೆನೇ ಮಾಡಿರೋದು ಅವರು. ಅವರು ಮೂರ್ ಮಕ್ಕಳು ತಂದೆ ಪಾತ್ರೆ ಮಾಡ್ತಿರೋದು ಶಿವಣ್ಣನೇ ಮಾಡ್ತಿದಾರಂತ ಇವಾಗ. ಹಂಗಾಗಿ ನನ್ಗೆ ಅದ್ರಿಲ್ಲ. ನನಗೆ ಬೇರೆ ಬೇರೆ ಹುಡುಕ್ತಾ ಇದ್ದಾರೆ, ಬೇರೆ ಬೇರೆ ಅಪ್ಪಂದ್ರೆ ಹುಡುಕ್ತಾ ಇದ್ದಾರೆ, ನಿಜವಾಗ್ಲೂ ಬೇರೆ ಬೇರೆ ಅಪ್ಪಂದ್ರೆ. ಇದರಲ್ಲೂ ಅಷ್ಟೇ ನನಗೆ ನಾನು ನಾನು ಹೇಳಿದ್ನಲ್ಲ, ಯಾರೋ ಎದುರಿಗಿರೋರು ಹಿಂಗೆ ಆಕ್ಟ್ ಮಾಡ್ತಾರೆ ಅಂದ್ರೆ ಯಪ್ಪ ಅಂತ ಅನಿಸ್ಬಿಡ್ತದೆ ನನ್ಗೆ. ಹಂಗೆ ನಿಜವಾಗ್ಲೂ ರಚಿತಾ ಅವ್ರ ಜೊತೆ ನಾನು ಮಾಡಿದ ಸೀನ್ಸ್ಗಳಂತೂ ನಾನು ಅದನ್ನ
Oh, you are okay to be a father to Rachita?
ಆ, ಹೌದು, ನಿಜವಾಗ್ಲು ನಿಜವಾಗ್ಲು ನಿಜವಾಗ್ಲೂ. ಹಾಂ, ಯಾಕಂದರೆ ಯಾಕಂದರೆ ಅವ್ರ ಮನೇಲಿ ಅಪ್ಪ ಅಮ್ಮ ಇಬ್ಬರು ಕಲಾವಿದರು. ಹ್ಞೂ, ಅಪ್ಪ ಅಪ್ಪ ಡ್ಯಾನ್ಸರು, ಅಮ್ಮ ಒಂಥರ ಜ- ಜಗತ್ ಕಲಾವಿದ್ರಲ್ವಾ. ಅಮ್ಮ ಎಲ್ಲವನ್ನು ಮೊದಲ ಗುರು ಅಮ್ಮನೇ. ಎಲ್ಲ ಉದಾಸಲ್ ದಾಟೋದು ಹೋಗ್ಬೇಡ ಅಮ್ಮ, ನಿಂತ್ಕೋ ಅಮ್ಮ, ಎಲ್ಲ ಮೊದಲ ಮೊದಲ ಅಮ್ಮನೇ. ಅಮ್ಮ ಒಂದು ಕ್ಷಣ ಸೈಲೆಂಟಾಗಿ ಅಲ್ಲಿ ಹೊಸ ಉದಾಸಲ್ ದಾಟ್ಕೊಂಡು ಸುಮ್ಮನೆ ಆಗ್ಬಿಟ್ರೆ ಮೂರು ಪಲ್ಟಿ ಹೊಡೆದು ಹೋಗೇ ಬಿಡ್ತೀವಿ ನಾವು.
ಇಲ್ಲ ಇಲ್ಲ ಇಲ್ಲ, ನಮ್ಮ ತಾಯಿ ಬಂದು ಅವರು ಶಿಕ್ಷಕಿ. We own a school.
ಅಲ್ಲ, ಕರೆಕ್ಟ್, ನಾನು ಹಂಗೆ ಹೇಳ್ತಿಲ್ಲ. ಇನ್ ಜನರಲ್ಲು ಎಲ್ಲವನ್ನು ಕಲ್ಸೋದು ಅಮ್ಮನೇ.
ಹ್ಮ್ ಹೌದು, ಎಲ್ಲ ತಾಯಂದಿರು ಹಾಗೆ ಅಲ್ವಾ? I think even Sharada ma'am ಕೂಡ ಹಾಗೆ ಅಲ್ವಾ?
ಹ್ಮ್
Sharada ma'am journalist, keeping it aside, I think even she is a great mother.
ಹೌದು, ನಂಗೆ
I don't have
Right ma'am?
last time ಅವರು ಅವ್ರ ಅಪ್ಪನ ಜೊತೆ ಸಿಕ್ಕಾಪಟ್ಟೆ ಅವ್ರಿಗೆ
children, Rachita.
ನಾ ನಾನ್ ಮಕ್ಕಳಲ್ವಾ ನಿಮಗೆ?
ಅಟ್ಯಾಚ್ಮೆಂಟ್.
ನಾನ್ ಮಗಳಲ್ವಾ?
ಅಲ್ಲ, no, in general, I don't have children, so I don't know about the mother thing.
ನಂಗೆ Last time
But I'm just asking about in general.
ಹೌದು, ನೀವು ನಂಗೆ ಲಾಸ್ಟ್ ಟೈಮು ಒಂದು ಅಪ್ಪನ ಬಗ್ಗೆ ನಿಮ್ಮ ಅಪ್ಪನ ನೆನೆಸ್ಕೊಂಡು ನಂಗೆ ಹೇಳಿದ್ರಿ. ನಂಗೆ thank you, ತುಂಬ thank you. ಯಾಕಂದರೆ ನೀವು ನಿಮ್ಮ ಅಪ್ಪನನ್ನು ನೆನೆಸ್ಕೊಂಡು ನನಗೆ ಆ ಮಾತು ಹೇಳಿದ್ರಿ. Thank you, thank you, thank you very much.
Raghu
ಅಣ್ಣ ಅಣ್ಣ ಹೇಳಣ್ಣ. ಓ ವಾಸು ಸರ್ ಹೇಳಿ ಸರ್. ಇವ್ರ ಅಮ್ಮ ಎಷ್ಟು ದಿನ ಕೇಳಿದ್ರು ಸರ್ ನೀವು ಪ್ರಶ್ನೆ.
ರಘು
ಹಾಂ ಸರ್ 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 ಕಲ್ಟ ನನಗೆ ಇಂಗ್ಲೀಷ್ ಬರಲ್ಲ ಸರ್, ನಮ್ಮ ತಾಯಿಗೂ ಗೊತ್ತಿಲ್ಲ,
ನಾನು ಅದೇ ಕೇಳೋಣ ಅಂತ ಇದ್ದಿದ್ದು, ವಾಸು ಕೇಳಿಬಿಟ್ರು ನನಗೆ.
ನಮ್ಗೆ ಗೊತ್ತಿಲ್ಲ. ನಾನು ಡೈರೆಕ್ಟರ್ ಥಾಟ್ಸ್ ಡೈರೆಕ್ಟರ್ ಥಾಟ್ಸ್ಗೆಲ್ಲ ನಾನು ಯಾಕೆ ಸಿಗಾಕೊಳ್ಳಿ ಅವರು?
ಇಲ್ಲ ಇಲ್ಲ ಅನಿ ಇಲ್ಲ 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 ಅನಿಲ್ ಅವರು
ಅದೇ ನಾವು ನೆಂಟರು ಬಂದ್ರೆ ಬಂದ್ರೆ ನಾನು ಬಾಗ್ಲಾಗ ಹೋಗುವಾಗ ಏನೋ ಸಿಗಾಕೊಂಡ್ರಲ್ಲ, ಹಂಗ ಬರ್ತದೆ ನನ್ನ ಕತೆ.
ಅಲ್ಲ ಅಲ್ಲಲ್ಲ ಅನಿಲ್ ಅವರು ಅಲ್ಲ, ನಿಮ್ಮ ಹತ್ರ ಏನೋ ಹೇಳಿರ್ಬೇಕು, ಕಲ್ತಲ್ಲಿ ನಿಮ್ಮ ಹತ್ರ ಕೇಳಿರ್ಬೇಕು, ನೀವು ಹೇಳಿರ್ಬೇಕಲ್ಲ ಅದು ಏನು ಹಂಗಂದ್ರೆ ಅಂತ ಅಂದ್ಬಿಟ್ಟು ಒಂದು ಟೈಟ್ಲ್ ಹಾಕಿದ ಇದೆಯಾ, ಏನಂದ್ರು?
ಅಯ್ಯಪ್ಪ, ನನಗೆ ಇಂಗ್ಲೀಷ್ ನಂಗೆ ಗೊತ್ತಿಲ್ಲ ಸರ್, ದೇವಣ ಗೊತ್ತಿಲ್ಲ ಅಣ್ಣ. ಹಾ, ನಾನು ಕೇಳಿದೆ ಸುಮ್ಮನೆ. ಅನಿಲ್ ಸರ್ ಏನಂದ್ರು, ಈ ಹುಡುಗರು ಪಡ್ಡೆ ಹುಡುಗರು ಕಳ್ಟಮ ಕಳ್ಟಮ ಸಿಲ್ಟಮ ಅಂತಾರಲ್ಲ, ಅದು ಅಂದ್ರು ಯಾವಾಗ ಅಂತಾರೆ ಸರ್?
ಹಾಂ
ನಾನು ಅದು ದಾಟ್ಬಿಟ್ಟಿದೀವಲ್ಲ ನಾವೀಗ, ಅದು ಯಾವ ಹೆಂಗಂತಾರೆ ಸರ್?
ಹಾಂ
ಅಂತಾರೆ ಸರ್ ಕಳ್ಟ ನನ್ನ ಸಿಲ್ಟಮ ಅಂತ ಏನೋ ಅಂತಾರಂತೆ. ಹೌದಾ ಅಂತಂದು, ಹ್ಞೂ ಸರ್ ಅಂತ.
ಅಲ್ಲ, ಅನಿಲ್ ಏನಂತಾರೆ?
ಇದು
ಅನಿಲ್ ಅಣ್ಣನ ಅವ್ರು ಅದೇ ಅನಿಲ್ ನನಗೆ ಹೇಳ್ತಾ ಅನಿಲ್ ಅಣ್ಣ ಅಷ್ಟೇ,
ಅಲ್ಲ ರಘು
ಅಷ್ಟೇನಾ?
ಅದು ಹೀಗೆ ಅಂತಂದ್ರು. ಹೌದಾ ಅಂತ, ಹೌದು ಅಂತಂದ್ರು ಸುಮ್ಮನೆ ಅದಷ್ಟೇ.
ರಂಗಣ್ಣ, ಈ ಜೈದ್ ಅವ್ರ ಜೊತೆ ಈ ಕತ್ಲಲ್ಲಿ ಅಂತ ಏನೋ ಹೇಳಿದ್ರಿ, ಆ ಕತ್ಲಲ್ಲಿ ಏನು ಅನ್ನೋದು ನನಗೆ ಗೊತ್ತಾಗ್ಬೇಕು ಸ್ವಲ್ಪ.
ಹಾ ಅಣ್ಣ, ಹಾ ಹೌದು ಹೌದು. ಎಲ್ಲಿ?
ಇಲ್ಲಿ ಆ ಕತ್ಲು ಅಂದ್ರಲ್ಲ, ಏನೋ ಡಿಸ್ಕಷನ್ ಆಯ್ತು ಅಂದ್ರಲ್ಲ.
ಓ ಅವತ್ತು ಕ ಅದು ಯಾವ್ದೋ ಅವತ್ತು ಹೋಟ್ಲಲ್ಲಿ ಇದ್ವಿ, ಆ ಜನ್ರೇಟರ್ ಬರೋದು ಲೇಟ್ ಆಯಿತು, ತುಂಬ ಡಿಸ್ಕಷನ್ ಮಾಡ್ಬಿಟ್ವಿ ನಾವು. ಅದು ಒಂದು ತುಂಬ ಸ್ಪೆಷಲ್ ಆದ ಒಂದು ಬಿರಿಯಾನಿ ತರಿಸಿದ್ರು, ತುಂಬ ಸ್ಪೆಷಲ್ ಆದ ಬಿರಿಯಾನಿ ತರಿಸಿದ್ರು. ಅವ್ನು ಗೊತ್ತಾಯ್ತು, ಆ ನೋಡಿ ವಾಸ ಸರ್ಗೆ ಅರ್ಥ ಆಯ್ತು, ಬಿರಿ ಬಿರಿಯಾನಿ ತರಿಸಿದ್ರು. ಸರಿ ಅಂದ್ಬಿಟ್ಟು ನಾನು ಆಯ್ತು ಅಂತ ಕರೆಂಟ್ ಬಂತು ಬರಲಿಲ್ಲ ಅಂತ ಪಾಪ ಅವ್ರ ಫ್ರೆಂಡ್ಸ್ ಎಲ್ಲ ಹೋಗಿ ಹುಡ್ಕಾಡಿದ್ರು ಜನ್ರೇಟರ್ ಬರುತ್ತಾ ಅಂತ, ಇಲ್ಲ ಅಂತ. ಆ ಬೋಸಲಿ ಮೂರು ಸುತ್ತು ನನಗೆ ತಿನ್ಸೇ ಬಿಟ್ಟು ಅವ್ರು ಬಿಟ್ಟಿಲ್ಲ. ಅಯ್ಯೋ ನಮ್ಮನ್ನ ನೆನ್ಕೊಂಡು ಅದೊಂಥರ ಅದು ಅನ್ನ ತಿನ್ಸೋದು ಖುಷಿ ಆಗುತ್ತಲ್ಲ, ಆ ಒಂದು ಪ್ರೀತಿಗೆ ನಾನು ಅದೆಲ್ಲ ಮಾಡಿ ಅವಾಗೆಲ್ಲ ಈಚೆ ಬಂತು. ಅದಕ್ಕೆ ಅಲೌಕ್ಯ ಸಾಕ್ಷಿ.
ಎಸ್.